ಅರ್ಧ ಮೀಸೆ ಬೋಳಿಸ್ಕೋತೀನಿ, ಚೈತ್ರಾಗೆ ರಜತ್ ಓಪನ್ ಚಾಲೆಂಜ್.
ಮೊನ್ನೆ ತಾನೇ ನೆಕ್ಕಣಂಗ್ ಉಗ್ದವ್ರೆ ಸುದೀಪ್ ಸರ್ ಎಲ್ಲಾರ್ಗು ತಾಯ್ತಾ ಕಟ್ಸ್ಕೊಳ್ಳಿ ಅಂತ ಹೇಳದ್ನಂತೆ, ನಾಮಿನೇಟ್ ಅಂತೆ.
ಬರ್ತೀನಿ.
ನೀವು ಕೊಟ್ಟಿದ್ದ ಕಾರಣಗಳು ಸುದೀಪ್ ಸರ್ ಏನಾದ್ರು ಕರೆಕ್ಟ್ ಅಂದ್ಬಿಟ್ರೆ ಅರ್ಧ ಮೀಸೆ ಬಡಿಸ್ಕೊಂತೀನಿ, ಮನೆ ಬಿಟ್ಟು ಆಚೆ ಹೋಯ್ತೀನಿ.
ಕಿಸ್ಯಕ್ಕೆ 5 ಪೈಸೆದು ಆಗಲ್ಲ, ಕುತ್ಕೊಳ್ರಿ ಕಂಡಿದ್ದೀನಿ ಎಂದ ವೈಲ್ಡ್ ಸ್ಪರ್ಧಿ.
ಕಿಸಿಯಾಕ 5 ಪೈಸಾ ಒಬ್ರ ಕೈಲಾಗಲ್ಲ.
ಅರ್ಥ ಆಗೋರ್ಗ್ ಮಾತಾಡ್ಬೋದು, ಅರ್ಥ ಆಗೋರ್ಗ್ ಮಾತಾಡ್ಬೋದು.
ಕಿಸಿಯಾಕ ಅಯ್ಯ ಕೂತ್ಕೊಳ್ರಿ ಕಂಡಿದೀನ್ರಿ.
ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ಚೈತ್ರ ರಜತ್ ನಡುವೆ ಸವಾಲಿನ ಫೈಟ್.
ಮತ್ತೆ ಯಾರ್ ತಗೋತಾರೆ?
ಸುದೀಪ್ ಸರ್ ಬರ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ, ಅವ್ರಿಗೆ ಹೇಳ್ರಿ. ಅವ್ರ ಅಕಸ್ಮಾತ್ ಏನಾದ್ರು ನೀವು ಕೊಟ್ಟಿದ್ದ ಕಾರಣ ಕರೆಕ್ಟ್ ಅಂದ್ರೆ ಆ ಸ್ಪಾಟ್ ಅಲ್ಲಿ ಮನೆ ಬಿಟ್ಟು ಹೋಯ್ತೀನಿ.
ಹೇಳ್ತೀನಿ ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಇದೇ ತಾಕತ್ತಲ್ಲಿ ಹೇಳ್ತಾರದ್ ನಾನು.
ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಜಟಾಪಟಿ ನಿನ್ನೆ ಜೋರಾಗಿತ್ತು. ಮಂಜು ರಾಜಾತಿಥ್ಯದಲ್ಲಿ ಬಿಗ್ ಬಾಸ್ ಸಾಮ್ರಾಜ್ಯ ಆಡಳಿತದಲ್ಲಿದ್ದು ಬಿಲ್ಲು ಬಾಣ ಕಲಿಗಾರಿಕೆ ಮೂಲಕ ನಾಮಿನೇಟ್ ಮಾಡಲು ಬಿಗ್ ಬಾಸ್ ಸೂಚಿಸಿದ್ರು. ಅದರಂತೆ ಸ್ಪರ್ಧಿಗಳು ಎಲ್ಲರೂ ಸಹ ಸೂಕ್ತ ಕಾರಣಗಳನ್ನ ಮಹಾರಾಜ ಉಗ್ರಂ ಮಂಜು ಮುಂದೆ ಪ್ರಸ್ತಾಪಿಸಿ ನಾಮಿನೇಟ್ ಪ್ರಕ್ರಿಯೆ ಮುಗಿಸಿದ್ರು. ಇದಾದ ನಂತರ ರಜತ್ ಹಾಗೂ ಚೈತ್ರಾ ಕುಂದಾಪುರ್ ನಡುವೆ ಮಾತಿನ ಚಕಮಕಿ ನಡೆದಿದೆ.
ಮತ್ತೆ ಯಾರ್ ತಗೋತಾರೆ?
ಸುದೀಪ್ ಸರ್ ಬರ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ, ಅವ್ರಿಗೆ ಹೇಳ್ರಿ. ಅವ್ರ ಅಕಸ್ಮಾತ್ ಏನಾದ್ರು ನೀವು ಕೊಟ್ಟಿದ್ದ ಕಾರಣ ಕರೆಕ್ಟ್ ಅಂದ್ರೆ ಆ ಸ್ಪಾಟ್ ಅಲ್ಲಿ ಮನೆ ಬಿಟ್ಟು ಹೋಯ್ತೀನಿ.
ಹೇಳ್ತೀನಿ ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಇದೇ ತಾಕತ್ತಲ್ಲಿ ಹೇಳ್ತಾರದ್ ನಾನು.
ನಾಮಿನೇಷನ್ಗೆ ಸರಿಯಾದ ಕಾರಣ ಕೊಟ್ಟಿಲ್ಲವೆಂದು ಚೈತ್ರಾ ಕುಂದಾಪುರ್ ಮೇಲೆ ರಜತ್ ಸಿಡಿದೆದ್ದಿದ್ದಾರೆ. ಭಾವನಾತ್ಮಕ ಕೈ ಹಿಡ್ಕೊಂಡು ಓಡಾಡೋದು ಅಂತೆ. ಮೊನ್ನೆಯಷ್ಟೇ ಸುದೀಪ್ ಸರ್ ಬೈದವ್ರೆ, ಸರಿಯಾದ ಕಾರಣಗಳನ್ನ ಕೊಡಿ ಅಂತ. ನಾಮಿನೇಷನ್ ಸಂದರ್ಭದಲ್ಲಿ ಒಬ್ರಾದ್ರೂ ಸಹ ಇವರ ಹೆಸರು ತೆಗೆದುಕೊಂಡ್ರ ಅಂತ ರಜತ್ ಪ್ರಶ್ನೆ ಮಾಡಿದ್ರು. ಅವರ ಗುಂಡಿ ಅವರೇ ತೋಡ್ಕೊಂಡ್ ಮಲ್ಕೊಂಡು ಇವಾಗ ನನಗೆ ಹೇಳ್ತಾವ್ರೆ ಎಂದು ಗರಂ ಆದ್ರು. ನಾನು ತಾಯ್ತಾ ಕಟ್ಟಿಸಿಕೊಳ್ಳಿ ಅಂದಿದ್ದಕ್ಕೆ ನಾಮಿನೇಟ್ ಅಂತೆ. ನಿಮ್ಮ ಕಾರಣವನ್ನ ಸುದೀಪ್ ಸರ್ ಮುಂದೆ ಹೇಳಿ, ಅವರೇನಾದ್ರೂ ನಿಮ್ಮ ಕಾರಣ ಕರೆಕ್ಟ್ ಅಂತೇನಾದ್ರೂ ಅಂದ್ರೆ ಆ ಸ್ಪಾಟ್ ನಲ್ಲೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಗುಡುಗಿದ್ದಾರೆ.
ತಾಯ್ತಾ ಕಟ್ಸ್ಕೊಳ್ಳಿ ಅಂತ ಹೇಳದ್ನಂತೆ, ನಾಮಿನೇಟ್ ಅಂತೆ.
ಬರ್ತೀನಿ. ಮತ್ತೆ ಯಾರ್ ತಗೋತಾರೆ?
ಸುದೀಪ್ ಸರ್ ಬರ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ, ಅವ್ರಿಗೆ ಹೇಳ್ರಿ. ಅವ್ರ ಅಕಸ್ಮಾತ್ ಏನಾದ್ರು ನೀವು ಕೊಟ್ಟಿದ್ದ ಕಾರಣ ಕರೆಕ್ಟ್ ಅಂದ್ರೆ ಆ ಸ್ಪಾಟ್ ಅಲ್ಲಿ ಮನೆ ಬಿಟ್ಟು ಹೋಯ್ತೀನಿ.
ಹೇಳ್ತೀನಿ ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಇದೇ ತಾಕತ್ತಲ್ಲಿ ಹೇಳ್ತಾರದ್ ನಾನು.
ನೀವು ಕೊಟ್ಟಿರುವ ಕಾರಣಗಳನ್ನು ಸುದೀಪ್ ಸರ್ ಸರಿಯಾಗಿದೆ ಅಂತ ಹೇಳಿದ್ರೆ ಅರ್ಧ ಮೀಸೆ ಬೋಳಿಸ್ಕೊಳ್ತೇನೆ ಎಂದು ಚಾಲೆಂಜ್ ಹಾಕಿದ್ದಾರೆ. ತಾಕತ್ತಿಲ್ದಿರೋ ಮಾತುಗಳು ಆಡೋಕೆ ಇಲ್ಲಿ ಎಲ್ಲರೂ ಸರಿಯಾಗಿದ್ದಾರೆ. ಕಿಸಿಯಕ್ಕೆ 5 ಪೈಸೆದು ಆಗಲ್ಲ, ಕಂಡಿದ್ದೀನಿ ಕುತ್ಕೊಳ್ರಿ ಎಂದು ರಜತ್ ಕಂಟಿನ್ಯೂ ವಾಕ್ ಸಮರ ನಡೆಸಿದ್ದಾರೆ. ಇತ ಚೈತ್ರ ಅಲ್ಲಲ್ಲಿ ಮಾತಾಡಿ ಸಮಜಾಯಿಸಿಕೊಂಡಿದ್ದು ಬಿಟ್ರೆ ರಜತ್ ಮಾತಿಗೆ ಮಾತು ಕೊಡಲಾಗದೆ ಸೈಲೆಂಟ್ ಆಗಿದ್ದು, ಇಂದಿನ ಎಪಿಸೋಡ್ ನಲ್ಲಿ ರಜತ್ ವರ್ಸಸ್ ಚೈತ್ರ ಫೈಟ್ ಹೇಗಿರುತ್ತೆ ಅಂತ ಬಿಗ್ ಅಭಿಮಾನಿಗಳು ಕಾಯ್ತಾ ಇದ್ದಾರೆ.
ಮಾತ ಅರ್ಥ ಆಗೋರ್ ಹತ್ರ ವಾದಿಸ್ಬೋದು.
ಅದಕ್ಕೆ ನಾನು ಹೇಳಲಿಲ್ಲ.
ಬಂದು ಹನುಮಂತು ಒಬ್ರು ಇವ್ರ ಹೆಸರು ತಗೊಂಡ್ರು, ಒಬ್ಬ ಹೆಸರು ತಗೊಂಡ ಸುಮ್ನೆ ತಾನೇ ಇದ್ರು ಎಲ್ಲಾರು.
ಒಪ್ಕೊಳ್ಳೋರು ಅರ್ಥ ಆಗೋರ ಹತ್ರ ಅಲ್ಲಿ ಹೇಳ್ಬೋದು, ಹೇಳ್ಬೇಡಿ ಅಂತ.
ಬಂದು ಅವ್ರ ಗುಂಡಿ ಅವರೇ ಹಾಕೊಂಡು ಅವರೇ ಮಲ್ಕೊಂಡ್ಬಿಟ್ಟು ನಮ್ಗೆ ಹೇಳ್ತಾವ್ರ ಇವಾಗ.